ವಿಠ್ಠಲ ರುಕುಮಾಯಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ಶ್ರೀನಿಧಿ ಸ್ತ್ರೀ, 21 ಏಪ್ರಿಲ್ 2001, 9:45 ಬೆಳಗ್ಗೆ, ಬಾಗಲಕೋಟೆಯಲ್ಲಿ ಜನನ. ಉತ್ತರ ಭಾದ್ರಪದ ನಕ್ಷತ್ರ, ಮೀನರಾಶಿ, ಮಿಥುನ ಲಗ್ನ. ಮಿಥುನ ಲಗ್ನದಲ್ಲಿ ಜನನ ಇವರು. ನೋಡಿ, ವಾಣಿಜ್ಯ ಯೋಗದಲ್ಲಿ, ಇಂದ್ರ ಯೋಗದಲ್ಲಿ ಹುಟ್ಟಿದ್ದಾರೆ. Okay, no problem. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ಏನೇನಿಲ್ಲ ಎಲ್ಲವನ್ನೂ ತಿಳ್ಕೊಳ್ಳೋಣ. ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರಗಳು, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ, 24 to 29 ಆಗಲಿ, ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿ ಇದ್ದರೆ 100ಕ್ಕೆ 100 ಫಲ ಕೊಡುತ್ತೆ. ಅದೂ ಅಲ್ಲದೆ ರಾಹು ಮತ್ತು ಕೇತು ಮತ್ತು ಉಚ್ಚ ಮತ್ತು ನೀಚ ಗ್ರಹಗಳಿಗೆ ಇಲ್ಲಿ ಇದು ಅಪ್ಲೈ ಆಗುವುದಿಲ್ಲ. ಬನ್ನಿ, ಹಾಗಾದರೆ ಒಂದನ್ನು ನಾವು ಕೇಂದ್ರ ಅಂತ ಕರೆದ್ರೆ ನಾಲ್ಕನ್ನ ಕೇಂದ್ರ ಅಂತ ಕರಿತೀವಿ, ಏಳನ್ನ ಕೇಂದ್ರ ಅಂತ ಕರಿತೀವಿ, 10ನ್ನ ಕೇಂದ್ರ ಅಂತ ಕರಿತೀವಿ. 2 ಧನೇಶ, 11 ಲಾಭೇಶ. ಅದೇ ರೀತಿ 1 5 9 ತ್ರಿಕೋಣ ಆದರೆ ಅದೇ ರೀತಿ 6 8 12 ಭಾರಿ ಕೆಟ್ಟ ಸ್ಥಾನಗಳು, 3 50-50. ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು ಭಾವಗಳು. ಬನ್ನಿ, ಹಾಗಾದರೆ ಮಿಥುನ ಲಗ್ನದ ಯೋಗಕಾರಕ ಗ್ರಹ ಒಂದನೇದ್ದೇ ಬುಧ, ಎರಡನೇದ್ದೇ ಶುಕ್ರ, ಮೂರನೇದ್ದೇ ಶನಿ, ನಾಲ್ಕನೇದ್ದು ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಮತ್ತು ಕೇತು ಫ್ರೆಂಡ್ಸ್ ಆದರೆ ಅತಿ ದೊಡ್ಡ ವಿರೋಧಿ ಕುಜ ಮತ್ತು ಚಂದ್ರ.
ಕುಜ ಮತ್ತು ಚಂದ್ರ ಅತಿ ದೊಡ್ಡ ವಿರೋಧಿಗಳು, ನೆನಪಿಟ್ಟುಕೊಳ್ಳಿ ನೀವು. ಹೌದು, ಬಹಳ ದೊಡ್ಡ ವಿರೋಧಿಗಳು ಅವರು. ನೋಡಿ, ವಕ್ರಿಯ ಈ ಜಾತಕದಲ್ಲಿ ವಕ್ರಿಯ ಯಾರು ಇಲ್ಲ. ಉಚ್ಚ ಸ್ಥಾನದಲ್ಲಿ ನೋಡಿ ಸೂರ್ಯ ಇದ್ರೆ ಇನ್ನೊಂದು ಉಚ್ಚ ಸ್ಥಾನದಲ್ಲಿ ಶುಕ್ರ ಇದ್ದಾನೆ. ಅಸ್ತಂಗತ ನೋಡಿ, ಬುಧ ಅಸ್ತಂಗತ, ಅಸ್ತಂಗತ ಅಂದ್ರೆ ಡೆಡ್ ಅಂತ ಅರ್ಥ. ಇನ್ನೂ ಒಂದು ವಿಚಿತ್ರ ಆದ್ರೂ ಸತ್ಯ, you have to understand what. ನೋಡಿ, ಇದನ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇವರೇ ಯಾರು, ಶ್ರೀನಿಧಿಯವರೇ. ಒಂದನೇ ಭಾವದಲ್ಲಿ ರಾಹು, ಏಳನೇ ಭಾವದಲ್ಲಿ ವಿರೋಧಿ ಕುಜ ಹಾಗೂ ಕೇತು, ನಾಲ್ಕನೇ ಭಾವ ಖಾಲಿ, 10ನೇ ಭಾವ ವಿರೋಧಿ ಚಂದ್ರ. ಇದನ್ನ ಕಾಳ ಸರ್ಪ ದೋಷ ಅಂತ ಕರೀತೀವಿ ನಾವು. ಭಾರಿ ಕೆಟ್ಟ ದೋಷ ರೀ, ಹೌದು, ಮೋಸ್ಟ್ ಡೇಂಜರಸ್ ದೋಷ. ಒಂದು, ನಿಮ್ಮ ಎಜುಕೇಶನ್ ಹಾಳಾಗುತ್ತೆ, ಇಲ್ಲ ಆರೋಗ್ಯ ಕೆಡುತ್ತೆ, ಇಲ್ಲ ನೆಮ್ಮದಿ ಹಾಳಾಗುತ್ತೆ, ಇಲ್ಲ ದಾಂಪತ್ಯ ಹಾಳಾಗುತ್ತೆ, ಇಲ್ಲ ಜೀವನವನ್ನು ಒಂಟಿತನದಿಂದ ಕಳಿಬೇಕಾಗುತ್ತೆ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ನೀವು ಮಾಡ್ಕೊಳ್ಳೋದು ಬಹಳ ಉತ್ತಮ. ಇಲ್ಲ ಅಂದ್ರೆ ಅನ್ನೆಸೆಸರಿ ತೊಂದರೆ ಏನ್ ಮಾಡ್ಕೋತೀರಿ, ನಿರ್ದಾಕ್ಷಿಣ್ಯವಾಗಿ ನೀವು ಪ್ರಾಬ್ಲಮ್ ಅನ್ನ ಒಳಪಡ್ಕೋತೀರಿ. ಹೌದು, this is not good. ಹೌದು, ನೋಡಿ, ಇವನೋ ವಿರೋಧಿ, ಇವನು ಉಚ್ಚ ಇದನ್ ಕರೆ, ಆದರೂ ರಾಕ್ಷಸ ರಾಕ್ಷಸನೇ. ನೋಡಿ Chandra, this is not good at all. ಬನ್ನಿ, ಹಾಗಾದ್ರೆ ಒಂದನೇ ಭಾವ ರಾಹು, ಉಚ್ಚ ರಾಹು, ಇಲ್ಲಿ ಅಸ್ತಂಗತ ಬುಧ. ನೋಡಿ, ನೀವು ರಾಹುನಿಂದ ಫಲ ಪಡಿಬೇಕು ಅಂದ್ರೆ ದಯವಿಟ್ಟು ತಾವು 7 ಕ್ಯಾರೆಟ್ ಪಚ್ಚೆ ಹಾಕೊಳ್ಳಬೇಕು. 7 ಕ್ಯಾರೆಟ್ ಪಚ್ಚೆ ಹಾಕಲೇಬೇಕು. 7 ಕ್ಯಾರೆಟ್ ನೀವು ಪಚ್ಚೆ ಹಾಕೊಳ್ಳಿಲ್ಲ ಅಂದ್ರೆ ಇಲ್ಲಿ ರಾಹು ಒಳ್ಳೆ ಫಲ ಕೊಡೋದಿಲ್ಲ. ನಿಮ್ಮನ್ನ ತಪ್ಪು ದಾರಿ ಹಿಡಿಸ್ಬೋದು, ಅಡ್ಡ ದಾರಿ ಹಿಡಿಸ್ಬೋದು, ತಪ್ಪು ನಿರ್ಧಾರ ತಗೋಬಹುದು. ಒಂದ್ ವೇಳೆ 7 ಕ್ಯಾರೆಟ್ ಪಚ್ಚೆ ನೀವು ಹಾಕಿದ್ದೇ ಕರೆ ಆದ್ರೆ 100% ಹೇಳ್ತೀನಿ, ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ವಿಪರೀತ ಸಿಟ್ಟನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆಯ ಇಮೇಜನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಜವಾಬ್ದಾರಿ ವ್ಯಕ್ತಿತ್ವವಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ. ಆದರೆ ಸಿಟ್ಟು ಬಹಳ ಇರುತ್ತೆ ನಿಮಗೆ.
ಬನ್ನಿ, 4ನೇ 7ನೇ ಭಾವದಲ್ಲಿ ಮಾಂಗಲ್ಯ ದೋಷ ಮತ್ತು ಅಂಗಾರಿಕ ದೋಷ ಆಗಿದೆ. ಬಹಳ ಕೆಟ್ಟ ದೋಷ ಇದು ಮಾಂಗಲ್ಯ ದೋಷ. ಹೌದು, ನೀವು ಮದುವೆಕ್ಕಿಂತ ಮುಂಚೆ ಅರ್ಕ ವಿವಾಹ ಮಾಡ್ಕೊಳ್ಳೇಬೇಕು. ಮಾಡ್ಕೊಂಡಾದ್ಮೇಲೂ ಇದು ಶಾಂತಿ ಆಗ್ಲಿಲ್ಲ, ಕೇತು ಇದಾನಾಗಲಿ ವಿಪರೀತ ಸ್ಟ್ರಾಂಗು ಮಾಂಗಲ್ಯ ದೋಷ ಮತ್ತು ಅಂಗಾರಿಕ ದೋಷ. 7ನೇ ಭಾವದಲ್ಲಿ ಅಂಗಾರಿಕ ದೋಷ ಆದ್ರೆ ವಿಧವೆ ಆಗುವ ಚಾನ್ಸಸ್ ಇರುತ್ತೆ. ಹೌದು, ಇರೋದನ್ನ ನೇರವಾಗಿ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಅದಕ್ಕೆ ಪರಿಹಾರನೂ ಆಲ್ರೆಡಿ ಕೊಟ್ಬಿಟ್ಟಿದ್ದೀನಿ. ಮಾಂಗಲ್ಯ ದೋಷ ಓಕೆ, ಏನಾದರೂ ಮಾಡಿ ನಾವು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು. ಅಂಗಾರಿಕ ದೋಷ ಹೆಂಗ್ ಮಾಡ್ತೀರಾ? ನಾಗ ಪ್ರತಿಷ್ಠಾಪನೆ ಆಗ್ಲೇಬೇಕು, ಕುಜನ ಶಾಂತಿ ಮಾಡಿಸ್ಲೇಬೇಕು, ಅರ್ಕ ವಿವಾಹ ಮಾಡಲೇಬೇಕು. ಏನಾಗುತ್ತೆ ಮಾಂಗಲ್ಯ ದೋಷ ಆದರೆ ದಾಂಪತ್ಯದಲ್ಲಿ ಗಂಡ ಹೆಂಡತಿ ನಡುವೆ ಸಾಮರಸ್ಯ ಇರೋದಿಲ್ಲ, ಬರೀ ಸಮರ ಇರುತ್ತೆ, ಬರೀ ವಿರಸ ಇರುತ್ತೆ, ಸರಸ ಇರೋದೇ ಇಲ್ಲ. ಮದುವೆ ಮುರಿದು ಬೀಳಬಹುದು, ಇಲ್ಲ ಎರಡನೇ ಮದುವೆಗೆ ದಾರಿ ಆಗ್ಬೋದು. ಯಾಕಂದ್ರೆ ಇಲ್ಲಿ 9ನೇ ಭಾವದ ಸ್ವಾಮಿ ಹಾಗೂ 7ನೇ ಭಾವದ ಸ್ವಾಮಿ 12ನೇ ಮನೆಯಲ್ಲಿ ಬಂದು ಕೂತಿದ್ದಾರೆ, ವ್ಯಯ ಸ್ಥಾನದಲ್ಲಿ ಬಂದು ಕೂತಿದ್ದಾರೆ. This is not fair Srinidhi ಅವರೇ, this is not fair. ಇಲ್ಲಿ ನೀವು ಮಸ್ಟ್ ಅಂಡ್ should ನೀವು ನಾಲ್ಕು ಪ್ರತಿಷ್ಠಾಪನೆ ಹೇಗೆ ಮಾಡ್ಕೋತೀರೋ ಹಂಗೆ ಕುಜ, ಚಂದ್ರ, ಗುರು, ಶನಿ 4 ಗ್ರಹಗಳ ಶಾಂತಿ ಆಗ್ಬೇಕು. ಹೌದು, ಪಚ್ಚೆ ಹಾಕ್ಲೇಬೇಕು. ಪಚ್ಚೆ ಹಾಕ್ಲಿಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಅಂಗಾರಕ ದೋಷ ಅದು ಒಂದು ಆಕ್ಸಿಡೆಂಟ್ ಆಗ್ಬೋದು, ಆಕ್ಸಿಡೆಂಟ್ನಲ್ಲಿ ಜೀವ ಹೋಗ್ಬೋದು, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ರೋಗಕ್ಕೆ ತುತ್ತಾಗಿ ಅಪವಾದ ಆಗ್ಬೋದು, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು. ಗಂಡ ಹೆಂಡತಿ ಇಬ್ಬರಿಗೂ ಒಬ್ಬರೇ. ಹೌದು, ಹಾಗಾಗಿ ದಯವಿಟ್ಟು ರಿಸ್ಕ್ ತಗೊಳ್ಳದೇನೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಅಂಗಾರಕ ದೋಷವನ್ನು ನಿವಾರಣೆ ಮಾಡ್ಕೊಳ್ಳಿ, ಗುರು ಮತ್ತು ಶನಿ ಶಾಂತಿಯನ್ನ ನೀವು ಮಾಡ್ಕೊಳ್ಳೋದು ಬಹಳ ಉತ್ತಮ. ಬನ್ನಿ, ಶುಕ್ರ ನೋಡಿ, ಶುಕ್ರ 10ನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಯಾರಿವನು? 5ನೇ ಭಾವದ ಸ್ವಾಮಿ ಪ್ಲಸ್ 10ನೇ ಭಾವದಲ್ಲಿ ಬಂದು ಕೂತಿದ್ದಾನೆ, ಪ್ಲಸ್ ಮಾಲವ್ಯ ಮಹಾಪುರುಷ ರಾಜಯೋಗವನ್ನು ಜನರೇಟ್ ಮಾಡ್ಯಾನೆ.
ಮಾಲವ್ಯ ಮಹಾಪುರುಷ ರಾಜಯೋಗ. ನೋಡಿ, ಪಂಚಮಹಾಪುರುಷ ರಾಜಯೋಗದಲ್ಲಿ ಅತಿ ಶ್ರೇಷ್ಠ ರಾಜಯೋಗ ಮಾಲವ್ಯ ಮಹಾಪುರುಷ ರಾಜಯೋಗ. ಹೌದು ನೋಡಿ, ಬುಧನಿಂದ ಭದ್ರ, ಶನಿಯಿಂದ ಸಸ, ಕುಜನಿಂದ ರುಚಕ, ಗುರುನಿಂದ ಹಂಸ, ಶುಕ್ರನಿಂದ ಮಾಲವ್ಯ ಮಹಾಪುರುಷ ರಾಜಯೋಗ. ದೊಡ್ಡ ರಾಜಯೋಗ. ಅವರು ತಮ್ಮನ್ನ ತಾವು ಯಾರು ಮಾಲವ್ಯ ಮಹಾಪುರುಷ ರಾಜಯೋಗ ಇರ್ತಾರೋ ಅವರು ತಮ್ಮನ್ನ ತಾವು ಸುಂದರವಾಗಿ ತೋರಿಸ್ಕೊಳ್ಳೋಕೆ ಎಲ್ಲಾ ಪ್ರಯತ್ನ ಮಾಡ್ತಾರೆ. They want to be look very beautiful. ಅವರು entertainment industry like film, TV, dance, ಹಾಡು ಇತ್ಯಾದಿಗಳಲ್ಲಿ ವಿಪರೀತ ಆಸಕ್ತಿ ಇರುತ್ತೆ. ವಿಪರೀತ ಹಣವನ್ನು ಗಳಿಸ್ತಾರೆ, ದುಡ್ಡಿನಿಂದ ಏನ್ ಬೇಕಾದ ಖರೀದಿ ಮಾಡ್ತಾರೆ, ಒಳ್ಳೆ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ ಇರುತ್ತೆ. ಮಾಲವ್ಯ ಮಹಾಪುರುಷ ರಾಜಯೋಗ ಬಹಳ ಕ್ವಾಲಿಟಿ ಯೋಗ. ಸೆನ್ಸ್ ಆಫ್ ಹ್ಯೂಮರ್ ಬಹಳ ಚೆನ್ನಾಗಿರುತ್ತೆ. ಮಾತಿನಲ್ಲಿ ಯಾವತ್ತೂ ಸಿಗಾಕೊಳ್ಳಲ್ಲ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನಲ್ಲಿ ಸಂಸ್ಕಾರ ಇರುತ್ತೆ, ಮಾತಿನಲ್ಲಿ ಹಿಡಿತ ಇರುತ್ತೆ. ಮಾಲವ್ಯ ಮಹಾಪುರುಷ ರಾಜಯೋಗ ಅತಿ ದೊಡ್ಡ ರಾಜಯೋಗ. ಯಾರ ಜಾತಕದಲ್ಲಿ ಮಾಲವ್ಯ ಮಹಾಪುರುಷ ರಾಜಯೋಗ ಗೊತ್ತು ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನ ಪಡ್ಕೊಂಡಿರ್ತಾರೆ. ಬೃಹತ್ ಜಾತಕ ಮಹರ್ಷಿ ಮೀರಾರ ಭಟ್ರು ಬರೆದಂತಹ ಜಾತಕ ಬೃಹತ್ ಜಾತಕ ಅನ್ನೋ ಗ್ರಂಥದಲ್ಲಿ ಬಹಳ ಚಂದ, ಬಹಳ ಚಂದ ಬರೆದಿದ್ದಾರೆ, ಉಲ್ಲೇಖವನ್ನು ಮಾಡಿದ್ದಾರೆ. ಸೊ ಮಾಲವ್ಯ ಮಹಾಪುರುಷ ರಾಜಯೋಗ ಎಕ್ಸ್ಟ್ರಾರ್ಡಿನರಿ ಯೋಗ. ನೋಡಿ ನೋಡಿ, ಬುಧ ಅಸ್ತಂಗತ ಆಗಿದ್ದಾನೆ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕೆ ಗೊತ್ತಾ? ಇವನು 1 ಮತ್ತು 4ನೇ ಭಾವದ ಸ್ವಾಮಿ ಪ್ಲಸ್ 11ನೇ ಭಾವದಲ್ಲಿದ್ದಾನೆ, ಪ್ಲಸ್ 3ನೇ ಭಾವದ ಸ್ವಾಮಿನೇ ಜೊತೆಗಿದ್ದಾನೆ. ಅಂದ್ರೆ ಇಲ್ಲಿ 1, 3, 4, 11 ಎಷ್ಟು ಭಾವದ ಫಲವನ್ನು ಪಡಿತಾರೆ ಇವರು. ಮೂರನೇದು ಏನ್ ಪಡಿತಾರೆ? ಒಂದನೇದು ವ್ಯಕ್ತಿತ್ವ ಬಹಳ ಪಚ್ಚೆ ಹಾಕಿದ್ದಾರೆ, ಒಳ್ಳೆ ವ್ಯಕ್ತಿತ್ವವನ್ನು ಬೆಳೆಸ್ಕೋತಾರೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತಾರೆ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತಾರೆ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತಾರೆ, ಮೆಂಟಲಿ ಕೆಪಬಲ್ ಇರ್ತಾರೆ, ಆಸೆ ಆಕಾಂಕ್ಷೆಗಳು ಇರ್ತವೆ, ಬುದ್ಧಿವಂತಿಕೆ ನಡೆಯುತ್ತಾರೆ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತಾರೆ.
ಅಕ್ಕ ತಂಗಿ ಅಣ್ಣ ತಮ್ಮಂದ್ರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಭಾರಿ ಧೈರ್ಯಶಾಲಿ ಇರ್ತಾರೆ, ಆಟಗಳಲ್ಲಿ ರುಚಿ ತೋರಿಸ್ತಾರೆ, ಬಾಡಿಯಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಇರ್ತಾರೆ. ಕಾಂಪಿಟೇಷನ್ ಅಂತ ಬಂದ್ರೆ ಸೋಲೋದೇ ಇಲ್ಲ, ಗೆದ್ದೇ ಗೆಲ್ತಾರೆ. ಬರವಣಿಗೆ ಹಾಗೂ ಸಾಹಿತ್ಯ ಹಾಗೂ ಕಲೆಯಲ್ಲಿ ತಮ್ಮನ್ನ ತಾವು ತೊಡಗಿಸೋದಲ್ಲದೆ ಮಾತಿನಲ್ಲಿ ಯಾರಿಗೂ ಸೋಲಲ್ಲ. ಒಳ್ಳೆ ಟ್ಯಾಲೆಂಟ್ ಅನ್ನು ಪ್ರೆಸೆಂಟ್ ಮಾಡ್ತಾರೆ, ಬಹಳ ಪ್ರಯತ್ನಶೀಲರಾಗಿರ್ತಾರೆ. ಕೋರ್ಟು ಕಚೇರಿಯಲ್ಲಿ ಗೆಲುವನ್ನು ಸಾಧಿಸುವುದಲ್ಲದೆ ತಿರುಗಾಟದಲ್ಲಿ ಲಾಭವನ್ನು ಪಡಿತಾರೆ. ಇದು 1 ಮತ್ತು 3ನೇ ಭಾವದ ಫಲ ಹೇಳಿದೆ ನಾನು ನಿಮ್ಗೀಗ. ತಾಯಿ ಜೊತೆಗೆ ಅವಿನಾಭಾವ ಸಂಬಂಧ ಹೊಂದಿರ್ತಾರೆ. ತಾಯಿ ಮೇಲೆ ವಿಪರೀತ ವ್ಯಾಮೋಹ ಇರುತ್ತೆ, ತಾಯಿ ಮೇಲೆ ವಿಪರೀತ ಕಾಳಜಿ ಇರುತ್ತೆ, ಬಹಳ ಜವಾಬ್ದಾರಿ ನಡ್ಕೋತಾರೆ, ಜವಾಬ್ದಾರಿಯನ್ನು ಮರೆಯೋದಿಲ್ಲ, ಜವಾಬ್ದಾರಿಯನ್ನು ಕಂಟಿನ್ಯೂಟಿ ಮಾಡಿರ್ತಾರೆ, ನೆಮ್ಮದಿಯ ಬದುಕನ್ನು ಬದುಕ್ತಾರೆ, ಸುಖಮಯ ಜೀವನವನ್ನು ಸಾಗಿಸ್ತಾರೆ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ಕೋತಾರೆ, ಹೈಯರ್ ಎಜುಕೇಶನ್ ಮಾಡ್ಕೊಂತಾರೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಯಾವತ್ತೂ ಬರಲ್ಲ, ಎಲ್ಲರ ಜೊತೆಗೂ ಹೊಂದಾಣಿಕೆಯ ಬದುಕನ್ನು ಬದುಕ್ತಾರೆ, ಮನೆಯ ಸ್ಥಿತಿ ಬಹಳ ಎತ್ತರಕ್ಕೆ ತಗೊಂಡೋಗ್ತಾರೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವರನ್ನ ಬಹಳ ಪ್ರೇಮದಿಂದ ನೋಡ್ಕೋತಾರೆ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಗಳಿಸ್ತಾರೆ. ಅದು ಅಲ್ಲದೆ ಆಭರಣ ಇತ್ಯಾದಿಗಳನ್ನು ಖರೀದಿ ಮಾಡೋದ್ರಲ್ಲಿ ಮನೆ, ಸ್ವಂತ ತೋಟ ಇವುಗಳನ್ನು ಖರೀದಿ ಮಾಡ್ತಾರೆ. ಉಚ್ಚ ಸೂರ್ಯ, ನೀವು ದಯವಿಟ್ಟು ಸರ್ಕಾರಿ ನೌಕರಿ ಟ್ರೈ ಮಾಡ್ರಿ, 100% ಸಿಗುತ್ತೆ ನಿಮಗೆ. ದಯವಿಟ್ಟು ಸರ್ಕಾರಿ ನೌಕರಿ ಟ್ರೈ ಮಾಡ್ರಿ, 100%, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ನೋಡಿ, ಸೂರ್ಯ 11ನೇ ಭಾವದ ಫಲ ನೋಡಿ, ಜೀವನವನ್ನ ಸಂಪೂರ್ಣ ಲಾಭದಲ್ಲಿ ತಗೊಂಡೋಗ್ತಾರೆ. ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತಾರೆ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತಾರೆ, ಹಂತ ಹಂತವಾಗಿ ಬೆಳೀತಾ ಹೋಗ್ತಾರೆ, ಹಂತ ಹಂತವಾಗಿ ಪ್ರಮೋಷನ್ ಸಿಗುತ್ತೆ, ದುಡ್ಡು ಆಭರಣವು ಸಿಗ್ತವೆ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಲ್ದೇ ಮಿತ್ರರನ್ನ ಒಳ್ಳೆ ಸಂಬಂಧ ಇರುತ್ತೆ. ಮುಂದೆ ನೀವು ಪ್ರಭಾವಿ ವ್ಯಕ್ತಿಯಾಗಿ ರೂಢಿಸ್ಕೊಳ್ಬಹುದು, ಅಷ್ಟು ನಿಮ್ಗೆ ಶಕ್ತಿ ಬರುತ್ತೆ. ಲಾಭದಲ್ಲಿ ಸೂರ್ಯ ಬಂದ್ರೆ ಸರ್ಕಾರಿ ನೌಕರಿ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೇನೆ. ಸರ್ಕಾರಿ ನೌಕರಿ ಕಟ್ಟಿಟ್ಟ ಬುತ್ತಿ, ಟ್ರೈ ಮಾಡ್ಬೇಕಷ್ಟೆ. ನೋಡಿ, ಇವನು 7 ಮತ್ತು 10ನೇ ಭಾವದ ಸ್ವಾಮಿ, ಇವನು 9ನೇ ಭಾವದ ಸ್ವಾಮಿ. ಈ ಮೂರು ಭಾವಗಳು ಕೆಟ್ಬಿಟ್ಟಿದಾವೆ. 7ನೇ ಭಾವವನ್ನು ದಾಂಪತ್ಯದ ಭಾವ ಅಂತ ಕರಿತೀವಿ ನಾವು.
ನೋಡಿ, ನಿಮ್ಮ ದಾಂಪತ್ಯ ನೋಡಿ, ನೀವು ಶಾಂತಿ ಮಾಡ್ಕೊಂಡ್ರೆ ಮಾತ್ರ ಇಲ್ಲೇ ನಿಮ್ಮ ದಾಂಪತ್ಯವನ್ನು ಅನುಭವಿಸಕ್ಕಾಗುತ್ತೆ. ಇಲ್ಲ ಅಂದ್ರೆ ಏಳನೇ ಭಾವ ಬಹಳ ಕೆಟ್ಟ ಫಲವನ್ನು ಕೊಡುತ್ತೆ, ದಾಂಪತ್ಯ ಹಾಳಾಗುವ ಚಾನ್ಸಸ್ ಬಹಳ ಇರುತ್ತೆ. ಒಂದ್ ವೇಳೆ ನೀವು ಗುರು ಶಾಂತಿ ಮಾಡಿ ಅಂಗಾರಕ ದೋಷ ಹಾಗೂ ಮಾಂಗಲ್ಯ ದೋಷವನ್ನು ನಿವಾರಣೆ ಮಾಡ್ಕೊಂಡಿದ್ದೇ ಕರೆ ಆದ್ರೆ ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ. ಗಂಡ ಹೆಂಡರ ನಡುವೆ ಬಹಳ ಸಮರಸ ಇರುತ್ತೆ, ದಾಂಪತ್ಯದ ಆಯುಷ್ಯ ದೊಡ್ಡದಾಗುತ್ತೆ, ದಿನನಿತ್ಯ ಬರುವ ದುಡ್ಡು ಏನು ಕಡಿಮೆ ಆಗುವುದಿಲ್ಲ, ಪಾರ್ಟ್ನರ್ಶಿಪ್ ವ್ಯವಹಾರಗಳು ಬೆಳೀತವೆ, ದಿನನಿತ್ಯ ನಡವಳಿಕೆ ಚೆನ್ನಾಗಿರುತ್ತೆ, ಸ್ವಂತ ಬಿಸ್ನೆಸ್ ಮಾಡಿದ್ರೆ 100ಕ್ಕೆ 100 ಲಾಭ ಪಡ್ಕೋತೀರಿ. ಅದು ಅಲ್ಲದೆ ಪ್ರೊಫೆಷನಲಿ ಒಳ್ಳೆ ಫಲವನ್ನ ಪಡ್ಕೋತೀರಿ ಶಾಂತಿ ಮಾಡಿಸಿದ್ರೆ. ಇಲ್ಲ ಅಂದ್ರೆ ಇದರ ಉಲ್ಟಾ ಪೂರ್ತಿ. 10ನೇ ಭಾವದ ಫಲವನ್ನು ಆಲ್ರೆಡಿ ನಿಮಗೆ ನಾನು ಹೇಳ್ಬಿಟ್ಟಿದ್ದೀನಿ. ಓ, ಇಲ್ಲಿ ಹೇಳಿಲ್ಲ ನಾನು. 9ನೇ ಭಾವದ ಫಲ ನೋಡಿ, ಗುರುವಿನ ಆಶೀರ್ವಾದ ಕಡಿಮೆ, ಧರ್ಮವನ್ನು ನಂಬುವುದಿಲ್ಲ, ಭಾಗ್ಯವಂತರಾಗಿರೋದಿಲ್ಲ, ಪ್ರಾಪ್ತಿಯನ್ನು ಪಡ್ಕೊಳ್ಳೋದಿಲ್ಲ, ತಂದೆಯ ಜೊತೆ ಒಳ್ಳೆಯ ಸಂಬಂಧ ಇರೋದಿಲ್ಲ, ಸಾಧನೆಗೆ ದಾರಿ ಕಡಿಮೆ, ಸುಖಮಯ ಜೀವನ ಕಷ್ಟ, ಗೆಲುವು ಬಹಳ ಕಷ್ಟ, ಸಂಬಂಧಿಗಳ ಜೊತೆಗೆ ಸಂಬಂಧ ಸರಿ ಉಳಿಯುವುದಿಲ್ಲ, ದೇವರ ಆಶೀರ್ವಾದ ಬೇಗ ಸಿಗಲ್ಲ, ಪುಣ್ಯದ ಕೆಲಸ ಬಹಳ ಕಷ್ಟ, ಮನೆಯಲ್ಲಿ ನೆಮ್ಮದಿ ಕಳ್ಕೊತೀರಿ. ದಯವಿಟ್ಟು ಶನಿ ಶಾಂತಿ ಮಾಡ್ಕೊಳ್ಳಿ. ಬಟ್ ಒಂದ್ ಹೇಳ್ತೀನಿ, ನೀವು ಮಾಡ್ಕೊಂಡಿದ್ದ ಕಡೆ ಅಂದ್ರೆ ಶುಕ್ರ ಎಲ್ಲ ಮ್ಯಾನೇಜ್ ಮಾಡ್ತಾನೆ. ಯಾಕಂದ್ರೆ ನೀವು 5 ಮತ್ತು 10ನೇ ಭಾವದ ಸ್ವಾಮಿ. 10ನೇ ಮನೆಯಲ್ಲಿ ಇದ್ದಕ್ಕೆ 10ನೇ ಮನೆ 10ನೇ ಮನೆ ಫಲ ಕೊಡ್ತಾನೆ. ನೀವು ಮಾಡುವ ಕೆಲಸ, ನೀವು ಮಾಡುವ ಕರ್ಮ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ತಂದೆ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ನೀವು ಮಾಡುವಂಥ ವರ್ಕಿನಲ್ಲಿ ಯಶಸ್ಸು ಕಾಣ್ತೀರಿ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಸಂಪತ್ತು ಐಶ್ವರ್ಯ ಕೀರ್ತಿಯನ್ನು ಗಳಿಸ್ಕೋತೀರಿ. ಇದು 10ನೇ ಭಾವದ ಫಲ. ಅದೇ ರೀತಿ ಒಳ್ಳೆ ಎಜುಕೇಶನ್ ಪಡ್ಕೋತೀರಿ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಹುಟ್ಟುವ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಸ್ಥಿತಿವಂತ ಹಾಗೂ ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಬೆಳೆಯುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಸಿಗುತ್ತೆ. ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಏನೇ ಕಷ್ಟ ಬಂದರೂ ಎದುರಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳು ಬೆಳೀತವೆ, ಒಳ್ಳೆ ಪಬ್ಲಿಕ್ ಇಮೇಜ್ ಬೆಳೆಯುತ್ತೆ. ಇದು 5ನೇ ಭಾವದ ಫಲ. ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಗುರು ಶಾಂತಿ ಆಗಬೇಕು, ಕುಜ ಶಾಂತಿ ಆಗಬೇಕು, ಇಲ್ಲ ಅನ್ನೆಸೆಸರಿ ತೊಂದರೆಗಳು ಮಾಡ್ಕೋತೀರ. ದಯವಿಟ್ಟು ನಾನು ಹೇಳೋದು ಪಚ್ಚೆ ಹಾಕೋಬೇಕಾ? ನಾನು ಹೇಳ್ತೇನೆ ನೋಡಿ, ಪಚ್ಚೆ ಹಾಕೊಳ್ಳಿ ನಡೆಯಲ್ಲ. ಹೌದು, ನಾ ಹೇಳುವಷ್ಟೇ ನಿಮಗೆ ಗುರು ಶಾಂತಿ ಮಾಡ್ಕೊಳ್ಳಿ, ಶನಿ ಶಾಂತಿ ಮಾಡ್ಕೊಳ್ಳಿ, ಚಂದ್ರ ಶಾಂತಿ ಮಾಡ್ಕೊಳ್ಳಿ, ಕುಜ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ 7 ಕ್ಯಾರೆಟ್ ಪಚ್ಚೆ ಹಾಕೊಳ್ಳಿ, ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಇವೆಲ್ಲ ಮಾಡ್ಕೋಬೇಕಾಗಿದ್ದೆ ನಿಮ್ಮ ಕೆಲಸ, ಬೇರೆ ದಾರಿ ಇಲ್ಲ.
ಗುರು, ಶನಿ, ಚಂದ್ರ, ಕುಜ, ನಾಗ ಪ್ರತಿಷ್ಠಾಪನೆ, 7 ಕ್ಯಾರೆಟ್ ಪಚ್ಚೆ ಇವುಗಳನ್ನು ಧರಿಸ್ಕೊಂಡಿದ್ದೇ ಕರೆ ಆದರೆ ಮುಂದೆ ನಿಮ್ಮ ಜೀವನ ಬಹಳ ಸುಖಮಯವಾಗುತ್ತೆ ಅಂತ ಹೇಳ್ತಾ ನಾನು ಮುಂದಿನ ಜಾತಕಕ್ಕೆ ಹೋಗ್ತೀನಿ. ನೋಡಿ, 9ನೇ ಮನೆಯಲ್ಲಿ ಸೂರ್ಯ ಇದ್ದಾನೆ. ಸೊ ನಿಮಗೆ ಚಾನ್ಸ್ ಇದೆ ಅಂತ ಅರ್ಥ. ಅದು 1ನೇ ಭಾವದ ಸ್ವಾಮಿ ಯಾರು? ಶುಕ್ರ ನೀಚನಾಗಿದ್ದಾನೆ. 5ನೇ ಭಾವದ ಸ್ವಾಮಿ ರಾಹು ಪೀಡಿತನಾಗಿದ್ದಾನೆ. 7ನೇ ಭಾವದ ಸ್ವಾಮಿ 7ನೇ ಮನೆಯಲ್ಲಿದ್ದಾನೆ. 9ನೇ ಮನೆ ಸ್ವಾಮಿ ಅಷ್ಟಮದಲ್ಲಿ ಬಂದಿದ್ದಾನೆ. ಸೊ ಇಲ್ಲಿ ಮಾಂಗಲ್ಯ ದೋಷ ಇಲ್ಲಿ ಬಂದಿದೆ. ಎಲ್ಲೇ? ನವಮಾಂಶದಲ್ಲಿಯೂ ಮಾಂಗಲ್ಯ ದೋಷ ಬಂದಿದೆ. ಹಾಗಾಗಿ ನೀವು ಅರ್ಕ ವಿವಾಹ ಮಾಡ್ಕೊಂಡು ಮದುವೆ ಮಾಡ್ಕೊಳ್ಳೋದು ಬಹಳ ಉತ್ತಮ ಅಂತ ಹೇಳ್ತಾ ನಾನು ನಿಮ್ಮ ಕೆಲಸದ ಬಗ್ಗೆ ಮಾತಾಡ್ತೀನಿ. ನೋಡಿ, ನೀವು ಕೆಲಸಕ್ಕೆ ಏನು ಚಿಂತೆ ಇಲ್ಲ, ಸರ್ಕಾರಿ ನೌಕರಿ ಚಾನ್ಸ್ ಭಾಳ ಇದೆ, ದಯವಿಟ್ಟು ಟ್ರೈ ಮಾಡಿ. ಹೌದು, 100% ಇದೆ, ದಯವಿಟ್ಟು ಪ್ರಯತ್ನ ಪಡಿ. ಯಾಕಂದ್ರೆ ಲಗ್ನದಲ್ಲಿ ಸೂರ್ಯ ಮತ್ತು ಗುರು ಇದ್ದಾರೆ. ನೋಡಿ, ಇಲ್ಲಿ ಮಾಂಗಲ್ಯ ದೋಷ, ಕಷ್ಟ ಇದೆ ರೀ ನಿಮ್ದು. ಪ್ರಯತ್ನ ಅಂಕರು ಮಾಂಗಲ್ಯ ದೋಷ ಇದ್ದವನ ಜೊತೆಗೆ ಮದುವೆ ಆದ್ರೆ ಅದು ಬೇರೆ ಮಾತು. ನಿಮ್ಮ ತಾಯಿಯವ್ರನ್ನ ಕಳಿಸ್ಲೇ ಇಲ್ಲ ಅವ್ರ ಜಾತಕ. ಯಾರು ಈಗ ಯಾರು ಮದುವೆ ಮಾಡ್ತಾ ಇದಾರಲ್ಲ ಅವ್ರ ಜಾತಕ ಕಳಿಸ್ಬೇಕು ತಾನೆ, ಅವಸರದಲ್ಲಿ ಮಾಡಬೇಡ್ದು. ನೋಡಿ, ದಯವಿಟ್ಟು ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. 7 ಕ್ಯಾರೆಟ್ ಪಚ್ಚೆ ಹಾಕಿ ಮೊದಲಿಗೆ ಫಸ್ಟು ಅದು ಕೆಲಸ ಮಾಡಿ, ಹೌದಾ? ಪ್ಲಸ್ ಚಂದ್ರ, ಕುಜ, ಗುರು ಹಾಗೂ ಶನಿ ಶಾಂತಿ ಮಾಡ್ಕೊಳ್ಳಿ. ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಸ್ಟ್ ಅಂಡ್ should ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.